In 1 Timothy 1, the same chapter, earlier on, Paul says, verse 5.
1 Timothy 1ನೇ ಅಧ್ಯಾಯ ಪೌಲನು ಪ್ರಾರಂಭದಲ್ಲಿ ಈ ರೀತಿಯಾಗಿ ಹೇಳ್ತಾನೆ 5ನೇ ವಚನದಲ್ಲಿ.
This is a beautiful verse. I've often thought about it
ಇದು ಬಹಳ ಸುಂದರವಾದಂಥ ವಚನ. ನಾನು ಇದರ ಬಗ್ಗೆ ಯಾವಾಗಲಾದರೂ ಯೋಚನೆ ಮಾಡ್ತಾ ಇರ್ತೀನಿ.
because, like Timothy and Paul, I'm also in the teaching ministry. And
ಯಾಕಂದರೆ ಪೌಲ ಮತ್ತು ತಿಮೋತಿಯಂತೆ ನಾನು ಕೂಡ ಬೋಧನೆ ಮಾಡುವಂಥ ಆ ಒಂದು ಸೇವೆಯಲ್ಲಿದ್ದೀನಿ.
every teacher must have a goal.
ಪ್ರತಿಯೊಬ್ಬ ಬೋಧಕನು ಒಂದು ಗುರಿಯನ್ನು ಹೊಂದ್ಕೊಂಡಿರಬೇಕು.
Just like in they play football or soccer, they have a goal.
ಒಂದು ಫುಟ್ಬಾಲ್ ಅಥವಾ ಸಾಕರ್ ಅನ್ನುವಂಥ ಒಂದು ಆಟದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡಿರ್ತಾರಲ್ಲ, ಹಾಗೆ
They're seeking to put the ball into that goal.
ಆ ಒಂದು ಚೆಂಡನ್ನು ಗುರಿ ಕಡೆಗೆ ಸಾಗಿಸುವುದನ್ನು ಯಾವಾಗಲೂ ಪ್ರಯತ್ನಿಸುತ್ತಾ ಇರುತ್ತಾರೆ.
Everything. They may kick this way, that way, this way, sometimes even back. But
ಅವರು ಈ ಕಡೆ ಒದಿತಾರೆ, ಆ ಕಡೆ ಒದಿತಾರೆ, ಕೆಲವೊಮ್ಮೆ ಹಿಂದಕ್ಕೂ ಕೂಡ ಒದಿತಾರೆ.
ultimately, their aim is to get the ball into that goal.
ಅಂತಿಮವಾಗಿ ಆ ಚೆಂಡು ಗುರಿಯೆಡೆಗೆ ಸಾಗಬೇಕು.
And so it must be with every true servant of God who preaches God's word.
ದೇವರ ವಾಕ್ಯವನ್ನು ಸಾರುವಂಥ ದೇವರ ನಿಜವಾದ ಸೇವಕರು ಪ್ರತಿಯೊಬ್ಬರು ಕೂಡ ಅದೇ ರೀತಿಯಾಗಿ ಇರಬೇಕು.
This must be his goal, as Paul says to Timothy.
ಪೌಲನು ತಿಮೋತಿಯನಿಗೆ ಈ ರೀತಿ ಹೇಳುತ್ತಾನೆ, ಇದು ಗುರಿಯಾಗಿರಬೇಕು ಅಂತ.
The goal of all our instruction is love,
ನಮ್ಮ ಎಲ್ಲ ಉಪದೇಶದ ಗುರಿಯು ಪ್ರೀತಿಯಾಗಿದೆ.
is to get people to love Jesus with all their heart
ಯೇಸುವನ್ನ ಪೂರ್ಣ ಹೃದಯದಿಂದ ಪ್ರೀತಿಸುವಂಥ ಜನರನ್ನ ಪಡೆಯುವುದಾಗಿದೆ.
and to love others as themselves and love one another in the church
ತಮ್ಮಂತೆ ಇತರರನ್ನು ಪ್ರೀತಿಸುವಂಥ ಜನರನ್ನು ಪಡೆಯುವುದಾಗಿದೆ ಮತ್ತು ಸಭೆಯಲ್ಲಿನ ಜನರನ್ನು ಪ್ರೀತಿಸುವಂಥ ಜನರನ್ನು ಪಡೆಯುವುದಾಗಿದೆ, ಕ್ರಿಸ್ತನು ಅವರನ್ನು ಪ್ರೀತಿಸುವಂತೆ.
as Christ loved them. And this love must come from a pure heart and a good conscience.
ಈ ಪ್ರೀತಿಯು ಶುದ್ಧ ಹೃದಯದಿಂದಲೂ ಒಳ್ಳೆಯ ಮನಸ್ಸಾಕ್ಷಿಯಿಂದಲೂ ಬರಬೇಕು.
If it doesn't come from a good conscience, all that love is useless.
ಅದು ಒಳ್ಳೆಯ ಮನಸ್ಸಾಕ್ಷಿಯಿಂದ ಬರಲಿಲ್ಲಪ್ಪ ಅಂದರೆ ಎಲ್ಲ ಪ್ರೀತಿಯು ಪ್ರಯೋಜನಕ್ಕೆ ಬಾರದ್ದಾಗಿದೆ.
You can go and help people in the street and show a lot of love and compassion
ನೀವು ರಸ್ತೆ ಬದಿಯಲ್ಲಿರುವಂಥ ಜನರಿಗೆ ಹೋಗಿ ಸಹಾಯ ಮಾಡಬಹುದು, ಹೆಚ್ಚು ಪ್ರೀತಿ ಮತ್ತು ಕರುಣೆಯನ್ನು ತೋರಬಹುದು.
for the poor and the suffering and
ಯಾರು ಬಾಧೆ ಪಡ್ತಾ ಇದ್ದಾರಲ್ಲ ಅವರಿಗೆ, ಬಡವರಿಗೆ ಈ ರೀತಿ ನೀವು ತೋರಿಸಬಹುದು ಪ್ರೀತಿಯನ್ನ.
in the orphanages and the widows' homes. And if you don't keep a good conscience, it's useless.
ಅನಾಥಾಲಯಕ್ಕೆ ಮತ್ತು ವಿಧವೆಯರ ಮನೆಗೆ ನೀವು ಈ ರೀತಿ ಮಾಡಬಹುದು. ಆದರೆ ಒಳ್ಳೆ ಮನಸ್ಸಾಕ್ಷಿ ನೀವು ಹಿಡಿದುಕೊಂಡಿಲ್ಲ ಅಂದರೆ ಇದು ಪ್ರಯೋಜನಕ್ಕೆ ಬಾರದ್ದಾಗಿದೆ.
It says this love must come from a good conscience
ಇಲ್ಲಿ ಹೇಳುತ್ತೆ ಪ್ರೀತಿಯು ಒಳ್ಳೆಯ ಮನಸ್ಸಾಕ್ಷಿಯಿಂದ ಬರಬೇಕು ಅಂತ ಮತ್ತು ನಿಷ್ಕಪಟವಾದ ನಂಬಿಕೆಯಿಂದ.
and a sincere faith. It must come from this combination of a sincere faith and a good conscience.
ಪ್ರೀತಿಯು ಒಳ್ಳೆಯ ಮನಸ್ಸಾಕ್ಷಿ ಮತ್ತು ನಿಷ್ಕಪಟವಾದ ನಂಬಿಕೆಯಿಂದ ಬರಬೇಕು.
Otherwise, all your love is useless. How many have understood that?
ಇಲ್ಲವಾದಲ್ಲಿ ನಿಮ್ಮ ಎಲ್ಲ ಪ್ರೀತಿಯು ಪ್ರಯೋಜನಕ್ಕೆ ಬಾರದಾಗಿದೆ. ಎಷ್ಟು ಜನರು ಇದನ್ನು ಅರ್ಥ ಮಾಡಿಕೊಂಡಿದ್ದಾರೆ?
The goal of our instruction is not love.
ನಮ್ಮ ಉಪದೇಶದ ಗುರಿಯು ಬರೀ ಪ್ರೀತಿ ಅಲ್ಲ.
The goal of our instruction is love from a good conscience and sincere faith.
ನಮ್ಮ ಉಪದೇಶದ ಗುರಿ ಏನಾಗಿದೆಯಪ್ಪ ಅಂದರೆ ಒಳ್ಳೆಯ ಮನಸ್ಸಾಕ್ಷಿ ಮತ್ತು ನಿಷ್ಕಪಟವಾದ ನಂಬಿಕೆಯಿಂದ ಉಂಟಾಗುವ ಪ್ರೀತಿಯಾಗಿರುತ್ತದೆ.
And I'll tell you, there's a world of difference between the two.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಇವೆರಡರ ನಡುವೆ ಬಹಳಷ್ಟು ವ್ಯತ್ಯಾಸವಿದೆ.
In other words, it's like saying we build a superstructure on a good foundation.
ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ, ನಾವು ಈ ರೀತಿ ಹೇಳಿದ ಹಾಗದು, ನಾವು ಒಳ್ಳೆಯ ಅಸ್ತಿವಾರದ ಮೇಲೆ ಒಳ್ಳೆಯ ಕಟ್ಟಡವನ್ನು ಕಟ್ಟುತ್ತೇವೆ ಎಂಬುದಾಗಿ.
The superstructure is love. People must see.
ಒಳ್ಳೆಯ ಕಟ್ಟಡ ರಚನೆಯು ಪ್ರೀತಿಯಾಗಿದೆ. ಜನರು ಅದನ್ನು ನೋಡುವಂತಾಗಬೇಕು.
People don't see the foundation, they see the superstructure of a building.
ಜನರು ಅಸ್ತಿವಾರವನ್ನು ನೋಡುವುದಿಲ್ಲ, ಅವರು ಒಳ್ಳೆಯ ರಚನೆಯಿಂದ ಕೂಡಿದ ಕಟ್ಟಡವನ್ನು ನೋಡ್ತಾರೆ.
The superstructure is love. People must see that we love Jesus fervently,
ಒಳ್ಳೆಯ ಕಟ್ಟಡ ರಚನೆಯು ಪ್ರೀತಿಯಾಗಿದೆ. ಜನರು ನೋಡಬೇಕು ನಾವು ಯೇಸುವನ್ನ ಬಹಳ ಶ್ರದ್ಧೆಯಿಂದ ಪ್ರೀತಿಸುವವರಾಗಿದ್ದೇವೆ ಅಂತ.
that we're willing to lay down our lives for Him.
ನಾವು ಆತನಿಗಾಗಿ ನಮ್ಮ ಜೀವವನ್ನೇ ಪಣಕ್ಕಿಡಲು ಸಿದ್ಧರಾಗಿದ್ದೇವೆ ಎಂಬುದನ್ನು ಜನರು ನೋಡುವಂತಾಗಬೇಕು.
And people must see that we love them even though they may not love us.
ಜನರು ನೋಡುವಂತಾಗಬೇಕು, ಅವರು ನಮ್ಮನ್ನು ಪ್ರೀತಿಸಲಿಲ್ಲ ಅಂದ್ರೂ ಕೂಡ ನಾವು ಅವರನ್ನು ಪ್ರೀತಿಸುತ್ತಿದ್ದೇವೆ ಅಂತ.
We can love our enemies. We can bless those who curse us,
ನಾವು ವೈರಿಗಳನ್ನು ಪ್ರೀತಿಸಬೇಕು, ನಮ್ಮನ್ನು ಶಪಿಸುವಂಥವರನ್ನು ನಾವು ಆಶೀರ್ವದಿಸಬೇಕು.
because God has given us love in our heart. But that's a superstructure.
ದೇವರು ನಮ್ಮ ಹೃದಯದಲ್ಲಿ ಪ್ರೀತಿಯನ್ನು ಕೊಟ್ಟಿದ್ದಾನೆ. ಅದೇ ಬಹಳ ಸುಂದರವಾಗಿ ರಚನೆಯಾದಂಥ ಕಟ್ಟಡ.
What is this superstructure based on? Which foundation?
ಈ ಒಂದು ಸುಂದರ ರಚನೆ ಉಳ್ಳಂಥ ಕಟ್ಟಡವು ಯಾವ ಅಸ್ತಿವಾರದ ಮೇಲೆ ಆತುಕೊಂಡಿದೆ ಹಾಗಾದರೆ?
A good conscience and sincere faith.
ಒಳ್ಳೆಯ ಮನಸ್ಸಾಕ್ಷಿ ಮತ್ತು ನಿಷ್ಕಪಟವಾದ ನಂಬಿಕೆಯ ಮೇಲೆ.
If it does not have a good conscience and sincere faith as a foundation, this whole superstructure is going to collapse one day.
ಆ ಒಂದು ಅಸ್ತಿವಾರವು ನಿಷ್ಕಪಟವಾದ ನಂಬಿಕೆ ಮತ್ತು ಒಳ್ಳೆ ಮನಸ್ಸಾಕ್ಷಿ ಆಗಿಲ್ಲಪ್ಪ ಅಂದರೆ ಆ ಇಡೀ ರಚನೆ ಉಳ್ಳಂಥ ಕಟ್ಟಡವು ಆದಷ್ಟು ಬೇಗ ಕುಸಿದು ಬೀಳುತ್ತೆ.
And you'll discover that.
ನೀವು ಅದನ್ನು ಗ್ರಹಿಸ್ಕೊಳ್ತೀರಿ ಒಂದಿನ.
In the world today, if you show a lot of love and compassion to the poor and the sick, you may even get a Nobel Prize.
ಇಂದು ನೀವು ಲೋಕದಲ್ಲಿ ಬಡ ಜನರಿಗೆ ಪ್ರೀತಿ ಮತ್ತು ಕರುಣೆಯನ್ನು ತೋರಿಸುವಾಗ ನಿಮಗೆ ನೊಬೆಲ್ ಪ್ರಶಸ್ತಿ ಕೂಡ ದೊರಕಿಸಿಕೊಳ್ಳಬಹುದು ನೀವು.
You can get a lot of awards. You don't get any awards from the world for a good conscience.
ಬಹಳಷ್ಟು ಸನ್ಮಾನ ಬಹುಮಾನಗಳನ್ನು ಸಂಪಾದಿಸಿಕೊಳ್ಳಬಹುದು. ಈ ಲೋಕದಲ್ಲಿ ನೀವು ಒಳ್ಳೆಯ ಮನಸ್ಸಾಕ್ಷಿ ಹೊಂದಿದ್ದಕ್ಕಾಗಿ ಯಾವುದೇ ಸನ್ಮಾನ ಬಹುಮಾನ ದೊರಕಿಸಿಕೊಳ್ಳಲಾಗುವುದಿಲ್ಲ.
You don't get awards from the world for faith in Jesus Christ, but if you want an award from God,
ಯೇಸು ಕ್ರಿಸ್ತನಲ್ಲಿ ನೀವು ನಂಬಿಕೆ ಇಟ್ಟಿದ್ದಕ್ಕಾಗಿ ಲೋಕದಿಂದ ಯಾವುದೇ ಸನ್ಮಾನ ಬಹುಮಾನ ಪಡೆದುಕೊಳ್ಳುವುದಿಲ್ಲ. ನಿಮಗೆ ದೇವರಿಂದ ಪ್ರಶಸ್ತಿ ಬೇಕಂದ್ರೆ
your love for others and all the compassion and goodness and service that you do to others
ನೀವು ಇತರರ ಕಡೆಗೆ ತೋರುವಂಥ ಪ್ರೀತಿ, ಕರುಣೆ, ಒಳ್ಳೆತನ, ಸೇವೆ ಏನೇ ಆಗಿದ್ರೂ ಕೂಡ
must come from a sincere faith and a good conscience.
ಅದು ಒಳ್ಳೆಯ ಮನಸ್ಸಾಕ್ಷಿ ಮತ್ತು ನಿಷ್ಕಪಟವಾದ ನಂಬಿಕೆಯಿಂದ ಬರಬೇಕು.
That's God's word. You know, if you read the Bible slowly, like I've been
ಅದು ದೇವರ ವಾಕ್ಯ. ನೀವು ದೇವರ ವಾಕ್ಯವನ್ನ ನಿಧಾನಕ್ಕೆ ಓದುವಾಗ,
urging you these days, read the Bible slowly. Don't rush through these verses.
ಈ ದಿನಮಾನಗಳಲ್ಲಿ ನೀವು ಸತ್ಯವೇದವನ್ನು ಬಹಳ ನಿಧಾನಕ್ಕೆ ಓದಬೇಕು. ಅದನ್ನು ಬಹಳ ವೇಗವಾಗಿ ಓದ್ಕೊಂಡು ಹೋಗಬಾರ್ದು ನೀವು.
You would have discovered this the first time you read 1 Timothy.
ಆಗ ನೀವು ಗ್ರಹಿಸಿಕೊಳ್ಳುತ್ತೀರಿ ಈ 1ನೇ ತಿಮೋತಿಯನ್ನ ಮೊದಲ ಬಾರಿ ಓದಿದೆ ಎಂಬುದಾಗಿ.
When was the first time you read 1 Timothy? 30 years ago?
ಯಾವಾಗ ನೀವು ಮೊದಲ ಬಾರಿ 1ನೇ ತಿಮೋತಿ ಓದಿದ್ದು? 30 ವರ್ಷದ ಹಿಂದ.
Did you notice this the first time you read it?
ಇದನ್ನು ನೀವು ಗಮನಿಸಿದ್ರ ಮೊದಲ ಬಾರಿ ಇದನ್ನು ಓದ್ಕೊಂಡಿದ್ದೀನಿ ಅಂತ?
It's possible that you've read it for 30 years and you still didn't notice it till today.
ನೀವು 30 ವರ್ಷದಿಂದ ಇದನ್ನು ಓದ್ತಾ ಇದ್ರೂ ಕೂಡ ಇದುವರೆಗೂ ನೀವು ಇದನ್ನು ಗ್ರಹಿಸಿಕೊಳ್ಳದೆ ಇರುವಂಥ ಸಾಧ್ಯತೆ ಇರುತ್ತದೆ.
This is the problem with believers I have found.
ನಾನು ಕಂಡುಕೊಂಡಿರುವಂಥದ್ದೇನಪ್ಪ ಅಂದರೆ ವಿಶ್ವಾಸಿಗಳಲ್ಲಿ ಇರುವಂಥ ಸಮಸ್ಯೆ ಇದೇ ಆಗಿದೆ.
They don't read the Bible carefully.
ಅವರು ಸತ್ಯ ವೇದವನ್ನು ಬಹಳ ಎಚ್ಚರಿಕೆಯಿಂದ ಮತ್ತು ಜಾಗರೂಕವಾಗಿ ಓದಿಕೊಳ್ಳುವುದಿಲ್ಲ.
If they get a court order, oh, they will read it carefully. They'll go to a lawyer and ask him to explain every word.
ಅವರು ಒಂದು ಕೋರ್ಟ್ ಆರ್ಡರನ್ನು ಏನಾದರೂ ಪಡೆದುಕೊಂಡ್ರು ಅಂದರೆ ಬಹಳ ಜಾಗರೂಕವಾಗಿ ಓದ್ತಾರೆ, ಲಾಯರ್ ಬಳಿಗೆ ಹೋಗ್ತಾರೆ, ಅದನ್ನು ವಿವರಿಸಿ ಹೇಳುವಂತೆ ಪ್ರತಿಯೊಂದು ಪದವನ್ನು.
If they are signing a document, they will go to a lawyer and ask him to explain every word.
ಅವರು ಒಂದು ಡಾಕ್ಯುಮೆಂಟ್ಗೆ ಸಹಿ ಹಾಕಬೇಕು ಅಂದರೆ ವಕೀಲರ ಬಳಿ ಹೋಗಿ ವಿವರಿಸುವಂತೆ ಕೇಳ್ತಾರೆ ಪ್ರತಿ ಪದವನ್ನು.
What about this one word? Does this one word put some obligation on me?
ಈ ಒಂದು ಮಾತು ಅಥವಾ ಪದ ಏನಂತ ಹೇಳುತ್ತಾ ವಿವರಿಸ್ರಿ ಅಂತ ಕೇಳ್ತಾರೆ. ಇದೇನಾದರೂ ನನಗೆ ನಿರ್ಬಂಧ ಥರದ ಸಾಧ್ಯತೆ ಇದೆನಾ ಅಂತ ಕೇಳ್ತಾರೆ.
I got to be careful about every word before I sign it because it involves money.
ನಾನು ಸಹಿ ಹಾಕುವ ಮೊದಲು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಅಂದ್ಕೊಳ್ತಾರೆ, ಯಾಕಂದರೆ ಅದು ಹಣದ ವಿಷಯಕ್ಕೆ ಸಂಬಂಧಪಟ್ಟಿದೆ, ಅದಕ್ಕಾಗಿ.
They're not careful about God's word.
ಆದರೆ ಅವರು ತಲೆ ಕೆಡಿಸಿಕೊಳ್ಳುವುದಿಲ್ಲ ದೇವರ ವಾಕ್ಯದ ಕುರಿತಾಗಿ.
What a work the devil has done.
ಎಂತಹ ಕಾರ್ಯ ಮಾಡಿದ್ದಾನೆ ನೋಡ್ರಿ ಸೈತಾನನು.
I believe what the Bible says, the devil is a deceiver of the whole world.
ನಾನು ಸತ್ಯವೇದವು ಹೇಳುವಂಥದ್ದನ್ನು ನಂಬುತ್ತೇನೆ. ಸೈತಾನನು ಇಡೀ ಲೋಕವನ್ನು ವಂಚಿಸಿದ್ದಾನೆ ಅಥವಾ ಮರಳು ಮಾಡಿದ್ದಾನೆ ಅಂತ.
The whole world. The sad thing is
ಇಡೀ ಲೋಕ ಬಹಳ ದುಃಖಕರ ಸಂಗತಿ ಯಾವುದಪ್ಪ ಅಂದರೆ,
that he even blinds the Of some believers
ಅದು ಕೆಲವು ವಿಶ್ವಾಸಿಗಳ ಕಣ್ಣನ್ನು ಕುರುಡು ಕೂಡ ಮಾಡಿದೆ,
from knowing the full truth of God.
ದೇವರ ಪೂರ್ತಿ ಸತ್ಯವನ್ನ ಅರಿಯುವಂಥ ವಿಚಾರಕ್ಕೆ.
But Jesus said, you shall know the truth, and the truth shall set you free.
ಯೇಸು ಸ್ವಾಮಿಯು ಹೇಳಿದ್ದಾರೆ, ನೀವು ಸತ್ಯವನ್ನ ಅರಿತುಕೊಳ್ಳುತ್ತೀರಿ, ಸತ್ಯವು ನಿಮ್ಮನ್ನು ಬಿಡುಗಡೆಗೊಳಿಸುವುದಂತ.
And what we seek to do in this church is to proclaim the truth.
ಈ ಸಭೆಯಲ್ಲಿ ನಾವು ಏನನ್ನ ಮಾಡಲು ಪ್ರಯತ್ನ ಮಾಡ್ತಾ ಇದೀವಪ್ಪ ಅಂದರೆ ಸತ್ಯವನ್ನ ಸಾರುವಂಥದ್ದು.
We have never been interested in popularity.
ನಾವು ಜನಪ್ರಿಯತೆ ಅಥವಾ ಪ್ರಖ್ಯಾತಿಯಲ್ಲಿ ಆಸಕ್ತಿ ಹೊಂದಿಲ್ಲ.
We have never been interested in increasing our numbers.
ನಮ್ಮ ಸಭೆಯಲ್ಲಿನ ಸಂಖ್ಯೆಯಲ್ಲಿ ಹೆಚ್ಚಳ ಆಗುವುದರಲ್ಲಿಯೂ ಕೂಡ ನಾವು ಆಸಕ್ತಿ ಹೊಂದಿಲ್ಲ.
We are interested in giving people a true and accurate scan of their heart's condition, free of charge.
ನಾವು ಜನರಿಗೆ ಅವರ ಹೃದಯದ ಸ್ಥಿತಿಯ ನಿಜವಾದ ಮತ್ತು ನಿಖರವಾದ ಸ್ಕ್ಯಾನನ್ನು ಉಚಿತವಾಗಿ ಕೊಡುವುದರಲ್ಲಿ ಆಸಕ್ತಿಯನ್ನು ಹೊಂದಿದ್ದೇವೆ.
And also tell them how they can be cured of that wretched heart condition, free of charge.
ಅವರು ತಮ್ಮ ಕೆಟ್ಟ ಹೃದಯದ ಸ್ಥಿತಿಯಿಂದ ಹೇಗೆ ಗುಣ ಹೊಂದಬಹುದು ಅಥವಾ ಶುದ್ಧವಾಗಬಹುದು ಎಂಬುದನ್ನು ಕೂಡ ಉಚಿತವಾಗಿ ಹೇಳುತ್ತೇವೆ.
Isn't that good?
ಅದು ಒಳ್ಳೆಯದಲ್ವಾ?
If people get offended with the scan report and go to some other doctor who
ಜನರು ಈ ರೀತಿಯ ಸ್ಕ್ಯಾನ್ ರಿಪೋರ್ಟನ್ನು ಪಡೆದುಕೊಂಡು ಬಹಳ ಬೇಸರ ಪಟ್ಟುಕೊಂಡು ಮತ್ತೊಬ್ಬ ವೈದ್ಯನ ಬಳಿ ಹೋಗ್ತಾರೆ. ಆ ವೈದ್ಯನು ಯಾರಪ್ಪ ಅಂದರೆ ಆ ಸ್ಕ್ಯಾನ್ ವರದಿಯನ್ನು ಮುಟ್ಟುತ್ತಾರೆ.
touches up the scan report. It's like that joke I heard about. A man said, my doctor was so considerate.
ಒಂದು ಹಾಸ್ಯವನ್ನು ನಾನು ಕೇಳಿದ್ದೇನೆ. ಒಬ್ರು ಹೇಳ್ತಾರೆ, ನನ್ನ ವೈದ್ಯರು ನನ್ನನ್ನು ಬಹಳ ಪರಿಗಣನೆಗೆ ತೆಗೆದುಕೊಳ್ಳುತ್ತಾರೆ, ಅಂದರೆ ವಿವೇಚನೆಗೆ ತೆಗೆದುಕೊಳ್ಳುತ್ತಾರೆ ಅಂತ.
When he knew that I could not afford the surgery, he just touched up the scan report and gave it to me.
ನಾನು ಶಸ್ತ್ರಚಿಕಿತ್ಸೆಗೆ ಒಳಪಡಲು ಇಷ್ಟಪಡಲಿಲ್ಲ ಅಂದರೆ ಆ ವೈದ್ಯರು ಸ್ಕ್ಯಾನ್ ವರದಿಯನ್ನು ಹಾಗೆ ಮುಟ್ಟುತ್ತಾರೆ, ನೀ ಸರಿ ಇದೆ ಅಂತ ಹೇಳ್ತಾರೆ.
Said, you're okay. Yeah. There are lots of preachers doing that, and there are a lot of foolish people listening to them.
ಹೌದು, ಅನೇಕ ಬೋಧಕರು ಆ ರೀತಿ ಬೋಧಿಸ್ತಿದ್ದಾರೆ, ಅನೇಕ ಮೂಢ ಜನರು ಅದನ್ನು ಕೇಳಿಸಿಕೊಂಡು ಕೂತಿದ್ದಾರೆ.
So let's take these words of God's word seriously. These are words inspired by the Holy Spirit.
ಹಾಗಾಗಿ ಈ ದೇವರ ವಾಕ್ಯಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳ್ರಿ. ದೇವರ ವಾಕ್ಯಗಳು ಪವಿತ್ರಾತ್ಮ ಪ್ರೇರಿತಗೊಂಡಿವೆ.
50 years ago when I was converted, and I learned that there was only one book
50 ವರ್ಷದ ಹಿಂದೆ ನಾನು ದೇವರ ಕಡೆಗೆ ತಿರುಗಿಕೊಂಡೆ. ಆಗ ಕಲಿತುಕೊಂಡಿದ್ದೇನಪ್ಪ ಅಂದರೆ, ಒಂದೇ ಒಂದು ಪುಸ್ತಕವು
in the whole world, among all the billions of books, only one book that God Almighty had written.
ಇಡೀ ಲೋಕದಲ್ಲಿ ಅನೇಕ ಬಿಲಿಯನ್ ಗಟ್ಟಲೆ ಪುಸ್ತಕಗಳಲ್ಲಿ ದೇವರು ಬರೆದಿರುವಂಥ ಒಂದೇ ಒಂದು ಪುಸ್ತಕವು ಸತ್ಯವೇದವಾಗಿದೆ ಎಂಬುದನ್ನು ಕಲಿತುಕೊಂಡೆ.
I decided I was going to spend my life studying that one book.
ನಾನು ನಿರ್ಧರಿಸಿದೆ, ನಾನು ನನ್ನ ಜೀವಿತವನ್ನು ಈ ಒಂದು ಪುಸ್ತಕವನ್ನು ಓದುವುದರಲ್ಲಿ ಕಳೆಯಬೇಕು ಅಂತ.
That didn't mean I didn't do other things.
I read the newspaper.
ಅದರರ್ಥ ನಾನು ಬೇರೆ ಸಂಗತಿ ಮಾಡೋದಿಲ್ಲ ಅಂತಲ್ಲ. ನಾನು ಕೂಡ ವಾರ್ತಾಪತ್ರಿಕೆ ಓದುತ್ತೇನೆ.
I've read other books. I had to in my profession when I was in the Navy.
ನಾನು ಕೂಡ ಬೇರೆ ಪುಸ್ತಕಗಳನ್ನು ಓದುತ್ತೇನೆ. ನನ್ನ ವೃತ್ತಿಗೆ ಸಂಬಂಧಪಟ್ಟಂಥ ಪುಸ್ತಕವನ್ನು ನಾನು ನೌಕಾದಳದಲ್ಲಿದ್ದಾಗ ಓದಿಕೊಂಡಿದ್ದೆ.
But everything was secondary to this one book.
ಆದರೆ ಈ ಒಂದು ಪುಸ್ತಕಕ್ಕೆ ಹೋಲಿಸಿ ನೋಡಿದಾಗ ಎಲ್ಲವೂ ಕೂಡ ಎರಡನೇ ದರ್ಜೆಗೆ ಬರುವಂಥ ಪುಸ್ತಕಗಳಾಗಿದ್ದವು ನನಗೆ.
Do you really believe that the Bible is the only book in the whole world written by God?
ನೀವು ನಂಬುತ್ತೀರಾ, ಇಡೀ ಲೋಕದಲ್ಲಿ ದೇವರಿಂದ ಬರೆಯಲ್ಪಟ್ಟ ಒಂದೇ ಒಂದು ಪುಸ್ತಕವು ಸತ್ಯವೇದವಾಗಿದೆ ಅಂತ?
Theoretically, you'll tick and say yes.
ಸೈದ್ಧಾಂತಿಕವಾಗಿ ನೀವು ಅದನ್ನು ಟಿಕ್ ಮಾಡಿ ಹೌದು ಅಂತ ಹೇಳ್ಬಿಡ್ತೀರಿ.
But if you believed it, you would really study it.
ಆದರೆ ನೀವು ಅದನ್ನು ನಂಬುವಾಗ ನಿಜವಾಗಿಯೂ ನೀವು ಅದನ್ನು ಅಧ್ಯಯನ ಮಾಡ್ತೀರಿ.
I believe it, and that's why I study it.
ನಾನು ನಂಬಿದ್ರಿಂದ ಅದನ್ನು ಅಧ್ಯಯನ ಮಾಡಿದೆ.
Because my eternal destiny is dependent on that. Not only my eternal destiny, I don't want to just go to heaven when I die.
ನನ್ನ ನಿತ್ಯತ್ವದ ಸ್ಥಾನವು ಇದರ ಮೇಲೆ ಅವಲಂಬಿತವಾಗಿದೆ. ನಾನು ಸತ್ತ ನಂತರ ಬರೀ ಪರಲೋಕಕ್ಕೆ ಹೋಗಬೇಕು ಎಂದು ನಾನು ಬಯಸುವುದಿಲ್ಲ. ಅಂದರೆ ಬರೀ ನಿತ್ಯತ್ವದ ಸ್ಥಾನ ಅಲ್ಲ.
I want to live, I'll tell you honestly, I want to live the most profitable life
ನಾನು ಪ್ರಾಮಾಣಿಕವಾಗಿ ಹೇಳಲು ಇಷ್ಟಪಡುತ್ತೇನೆ ನಿಮಗೆ, ನಾನು ಲಾಭದಾಯಕ ಜೀವಿತವನ್ನು ಕಳೆಯಬೇಕು ಇಲ್ಲಿ
that any human being can ever live on this earth.
ಈ ಭೂಮಿಯ ಮೇಲೆ ಬದುಕುವಂಥ ಯಾವುದೇ ಮನುಷ್ಯನಿಗಿಂತ.
Not financially profitable, I don't care about that.
ಹಣಕಾಸಿನ ಲಾಭದಾಯಕ ಅಲ್ಲ, ಅದರ ಬಗ್ಗೆ ನಾನು ಅಷ್ಟು ಚಿಂತೆಗೀಡಾಗೋದಿಲ್ಲ.
But the most useful life as far as God is concerned.
ಆದರೆ ದೇವರ ವಿಷಯಕ್ಕೆ ಸಂಬಂಧಪಟ್ಟಂಥ ಉಪಯೋಗಕಾರಿ ಜೀವಿತವನ್ನು ಕಳೆಯುವಂಥದ್ದು ನನಗೆ ಬಹಳ ಮುಖ್ಯ.
I prayed prayers like, Lord, make me as holy as a sinner saved by grace can ever be on this earth.
ನಾನು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ದೇನೆ, ಕರ್ತನೆ, ಕೃಪೆಯಿಂದ ರಕ್ಷಿಸಲ್ಪಟ್ಟ ಪಾಪಿಯು ಭೂಮಿಯ ಮೇಲೆ ಇರಬಹುದಾದ ರೀತಿಯಂತೆ ನನ್ನನ್ನು ಪವಿತ್ರನನ್ನಾಗಿ ಮಾಡುವಂತ,
As holy in my thoughts and my words,
ನನ್ನ ಯೋಚನೆಯಲ್ಲಿ ಮತ್ತು ನನ್ನ ಮಾತಿನಲ್ಲಿ ಪವಿತ್ರನಾಗಿರುವಂತೆ ಮಾಡು ದೇವರೇ ಅಂತ ಕೇಳಿದ್ದೀನಿ.
my deeds and my attitudes and my motives.
ನನ್ನ ಕಾರ್ಯ, ನನ್ನ ಮನೋಭಾವ ಮತ್ತು ನನ್ನ ಉದ್ದೇಶಗಳು,
I mean, there may be upper limit to that. I can't become like Jesus till he comes again. Okay, I recognize that.
ಅದಕ್ಕೆ ಒಂದು ಮೇಲ್ದರ್ಜೆಯ ಮಿತಿ ಇದೆ. ನಾನು ಯೇಸುಸ್ವಾಮಿಯಂತೆ ಆತನು ಬರುವ ಮುಂಚೆನೇ ಆಗಲು ಆಗುವುದಿಲ್ಲ ಎಂದು ನಾನು ಗ್ರಹಿಸಿಕೊಂಡಿದ್ದೇನೆ.
But whatever is the upper limit possible for a sinner saved by grace, I want to get there. Don't you want to get there?
ಕೃಪೆಯಿಂದ ರಕ್ಷಿಸಲ್ಪಟ್ಟಂಥ ಒಬ್ಬ ಪಾಪಿಯು ಎಷ್ಟು ಮೇಲ್ದರ್ಜೆಯ ಮಿತಿಗೆ ಹೋಗುವ ಸಾಧ್ಯತೆ ಇದೆಯಲ್ಲ, ಅಲ್ಲಿಗೆ ಹೋಗಿ ನಾನು ನಿಲ್ಲಬೇಕು ಅಂತ ಬಯಸುತ್ತೇನೆ. ನೀವು ಆ ಸ್ಥಾನವನ್ನು ಪಡೆದುಕೊಳ್ಳಬೇಕು ಅಂತ ಬಯಸೋದಿಲ್ವಾ?
You know that for 5,900 years and 50 years nearly, 5,950 Years, nobody conquered Mount Everest.
5950 ವರ್ಷದವರೆಗೆ ಯಾರೂ ಕೂಡ ಹಿಮಾಲಯ ಪರ್ವತವನ್ನು ಅಂದರೆ ಮೌಂಟ್ ಎವರೆಸ್ಟನ್ನು ಏರಿರುವಂಥ ಉದಾಹರಣೆ ಇರಲಿಲ್ಲ.
I was living in Delhi when I read in the newspapers
ನಾನು ಇದರ ಬಗ್ಗೆ ವಾರ್ತಾಪತ್ರಿಕೆಯಲ್ಲಿ ಓದಿಕೊಂಡಾಗ ನಾನು ಡೆಲ್ಲಿಯಲ್ಲಿ ಇದ್ದೆ.
as a young boy that this guy from New Zealand and this Nepali Sherpa had conquered the world's highest mountain.
ನ್ಯೂಜಿಲ್ಯಾಂಡ್ನ ಒಬ್ಬ ಯೌವನಸ್ಥನಾದ ಶೆರ್ಪಾ ಎಂಬುವವರು ಇಡೀ ಲೋಕದಲ್ಲಿ ಅತಿ ಎತ್ತರವಾದಂಥ ಮೌಂಟ್ ಎವರೆಸ್ಟನ್ನು ಏರಿದರು ನೇಪಾಳದಲ್ಲಿ.
And somebody asked him, what made you climb Mount Everest? He says, because it was there.
ಯಾರೋ ಕೇಳಿದ್ರು ಅವರಿಗೆ, ಅದು ಹುಮ್ಮಸ್ಸು ಹೇಗೆ ಬಂತು ಅದನ್ನು ಏರಲು ನಿಮಗೆ ಅಂತ. ಆಗ ಅವ್ರು ಹೇಳಿದ್ದೇನಪ್ಪ ಅಂದರೆ, ಆ ಮೌಂಟ್ ಎವರೆಸ್ಟ್ ಇರುವುದಕ್ಕಾಗಿ ಎಂಬುದಾಗಿ ಹೇಳಿದ್ರು ಅವರು.
What a word, because it was there. I had to conquer it.
ಎಂಥ ಮಾತದು, ಅದು ಇದೆ, ಅದಕ್ಕಾಗಿ ನಾನು ಅದನ್ನು ಜಯಿಸಬೇಕು ಅಂತ ಹೇಳಿದ್ದವರಲ್ಲಿ.
Imagine if somebody asked you, why are you so eager about victory over sin? Because it's there. Sin shall not have dominion over you.
ಯಾಕೆ ನಿಮಗೆ ಪಾಪದ ಮೇಲೆ ಜಯಗಳಿಸುವಂಥ ಕುತೂಹಲ ಜಾಸ್ತಿ ಇದೆ ಅಂತ ನಿಮಗೆ ಯಾರಾದರೂ ಕೇಳುವಾಗ ನೀವು ಹೇಳಬೇಕು, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು ಅಂತ ಇದೆ, ಅದಕ್ಕಾಗಿ ಅಂತ ಹೇಳಬೇಕು ನೀವು.
Because it's there in God's word. I want it.
ಅದು ದೇವರ ವಾಕ್ಯದಲ್ಲಿ ಇದೆ, ಅದು ನನಗೆ ಬೇಕು ಅಂತ ಹೇಳಬೇಕು ನೀವು.
So what if 5,950 years nobody conquered Mount Everest? Here was a man who said, I'm going to get there.
5950 ವರ್ಷದಿಂದ ಯಾರೂ ಕೂಡ ಮೌಂಟ್ ಎವರೆಸ್ಟನ್ನ ಏರಿಲ್ಲ. ಏನಿವಾಗ ಆ ಮನುಷ್ಯನು ಹೇಳ್ದ, ನಾನಿದ್ದೀನಿ, ನಾನು ಏರ್ತೀನಿ ಅಂತ.
So what if the believers around you don't believe that there is such a thing as an overcoming life?
ಜಯಗಳಿಸುವಂಥ ಜೀವಿತ ಅಂಥದ್ದೇನು ಇಲ್ಲ ಎಂದು ನಂಬುವಂಥ ವಿಶ್ವಾಸಿಗಳು ನಿಮ್ಮ ಸುತ್ತ ಇರುವಾಗ ಏನಿವಾಗ?
So what if the believers around you don't believe that you can control your tongue 24 hours a day,
ನಿಮ್ಮ ಸುತ್ತ ಇರುವಂಥ ವಿಶ್ವಾಸಿಗಳು 24 ಗಂಟೆ ನಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಡಬಹುದು ಎಂದು ನಂಬಲಿಲ್ಲ ಅಂದರೆ ಏನಿವಾಗ?
that you don't ever say the wrong thing?
ನೀವು ಎಂದಿಗೂ ಸಹ ತಪ್ಪನ್ನ ಹೇಳುವುದಿಲ್ಲ ಎಂದು ನಾನು ನಂಬುವುದಿಲ್ಲ ಅಂತ ಹೇಳುವಂಥ ಜನರಿರುವಾಗ ಏನಿವಾಗ?
So what if they don't believe it?
ಅವ್ರು ನಂಬಲಿಲ್ಲ ಅಂದರೆ ಏನಿವಾಗ?
The point is, does God's word say it's possible? Is it there? If it's not there, forget it.
ಮುಖ್ಯ ಅಂಶ ಏನಪ್ಪಾ ಅಂದರೆ, ದೇವರ ವಾಕ್ಯ ಹೇಳುತ್ತೆ ಇದು ಸಾಧ್ಯ ಅಂತ. ದೇವರ ವಾಕ್ಯ ಈ ರೀತಿ ಹೇಳಲಿಲ್ಲ ಅಂದರೆ ಪರವಾಗಿಲ್ಲ, ಮರ್ತು ಬಿಡ್ರಿ ಅದನ್ನು. ಆದರೆ ದೇವರ ವಾಕ್ಯ ಆ ರೀತಿ ಹೇಳುತ್ತೆ ಸಾಧ್ಯ ಇದೆ ಅಂತ.
I'm not interested in looking for things that are not there.
ಇಲ್ಲದೆ ಇರುವಂಥ ಸಂಗತಿಯನ್ನು ಹುಡುಕುವುದರಲ್ಲಿ ನನಗೆ ಆಸಕ್ತಿ ಇಲ್ಲ.
But there are a lot of things that are there, which we don't claim. That's our inheritance.
ಆದರೆ ಅನೇಕ ಸಂಗತಿಗಳು ಇವೆ, ಆದರೆ ಅದನ್ನು ನಾವು ನಮ್ಮದು ಎಂದು ನಾವು ಅದನ್ನು ತೆಗೆದುಕೊಳ್ಳುವುದಿಲ್ಲ. ಅದು ನಮ್ಮ ಹಕ್ಕು ಬಾಧ್ಯತೆಯಾಗಿದೆ.
And so a good conscience is one of them.
ಹಾಗಾಗಿ ಅದರಲ್ಲಿ ಒಳ್ಳೆಯ ಮನಸ್ಸಾಕ್ಷಿಯು ಕೂಡ ಒಂದು.